ತಗಲುವ ಹಣವನ್ನು ಸರ್ಕಾರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಶುದ್ಧೀಕರಣ ಘಟಕಕ್ಕೆ ಹೆಚ್ಚುವರಿ ತಗಲುವ ಹಣವನ್ನು ಸರ್ಕಾರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಶಾಸಕರು ಈ ಬಗ್ಗೆ ಪ್ರಯತ್ನ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಶಾಸಕರು ಈ ಬಗ್ಗೆ ಪ್ರಯತ್ನ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಪುರಸಭೆ ಎಲ್ಲ ರಿಂಗ್ ರಸ್ತೆ ನಿರ್ಮಿಸಲು ಯೋಜನೆ ರೂಪಿಸಬೇಕು.
ರೂಪಿಸಬೇಕು, ರೂಪಿಸಬೇಕು.
ಪುರ
ಕಾರ್ಯದರ್ಶಿಯವರಾದಂಥ ಸುರೇಶ್ ಕಲ್ಲಗರ್ ಅವರಿದ್ದಾರೆ. ಅವರು ಈ ಒಂದು ಧರಣಿ ಸತ್ಯಾಗ್ರಹದ ಸಮಾರೋಪ ಭಾಷಣ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತಾರೆ.
ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈ ಪುರಸಭೆಯಲ್ಲಿ ಹಲವು ವರ್ಷಗಳ ಕಾಲ ಒಂದು ಆಡಳಿತ ಮಾಡುವಂತ ಮಾಡಿದಂತಹ ಇತಿಹಾಸ ಇರುವಂತಹ ಪಕ್ಷ ಸಿಪಿಎಂ ಪಕ್ಷ. ಆಡಳಿತ ಮಾಡ್ ಮಾಡುವ ಸಂದರ್ಭದಲ್ಲಿ ಸಿಪಿಎಂ ಪಕ್ಷದ ಈ ಆಡಳಿತದ ವೈಖರಿಯನ್ನ ಗುರುತಿಸಿ ರಾಜ್ಯ ಸರ್ಕಾರ ಅಂತ ಅಂದಿನ ಸಂದರ್ಭದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಿದೆ ಅಂತೇಳಿ ಹೇಳಿ ರಾಜ್ಯ ಪ್ರಶಸ್ತಿಯನ್ನ ತಂದುಕೊಟ್ಟಂತ ಇತಿಹಾಸ ಇರುವಂತ ಪಕ್ಷ ಸಿಪಿಎಂ ಪಕ್ಷ. ಇಂಥ ಒಂದು ಪಕ್ಷ ಅಧಿಕಾರದಲ್ಲಿದ್ದಾಗ ಜನರ ಕೆಲಸಗಳನ್ನ ಎಷ್ಟು ಪ್ರಾಮಾಣಿಕವಾಗಿ ಮಾಡ್ತದೆ ಅನ್ನುವಂಥದ್ದಕ್ಕೆ ಉದಾಹರಣೆಯನ್ನ ನಾವು ನೋಡ್ಬೋದು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಸಿಪಿಎಂ ಪಕ್ಷವನ್ನ ಬೇರೆ ಬೇರೆ ಕಾರಣಕ್ಕಾಗಿ ಸಿಪಿಎಂ ಪಕ್ಷ ಅಧಿಕಾರದಲ್ಲಿ ಇಲ್ಲದೆ ಇರಬಹುದು. ಆದ್ರೆ ಆ ಒಂದು ಇತಿಹಾಸ ಸಿಪಿಎಂ ಪಕ್ಷಕ್ಕಿರುವಂತಹ ಸಂದರ್ಭದಲ್ಲಿ ಇವತ್ತು ಸಿ ಸಿಪಿಎಂ ಪಕ್ಷ ಅಧಿಕಾರದಲ್ಲಿ ಇಲ್ಲದೆ ಇರಬಹುದು, ಆದ್ರೆ ಜನರ ನಡುವೆ ಇವತ್ತಿಗೂ ಕೂಡ ಸಿಪಿಎಂ ಪಕ್ಷ ಜೀವಂತವಾಗಿದೆ. ಜನರ ಸಮಸ್ಯೆಗಳನ್ನ ಇತ್ಯರ್ಥಪಡಿಸುವಂತ ಶಕ್ತಿ ಇರೋದು ಇವು ಸಿಪಿಎಂ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನಾವು ಬಯಸ್ತೀವಿ. ಇವತ್ತಿನ ಪುರಸಭೆ, ಅಂದಿನ ಸಿಪಿಎಂ ಪಕ್ಷದ ಆಳಿತಿರುವಂತಹ ಪುರಸಭೆ ಪ್ರಶಸ್ತಿಗೆ ಪಾತ್ರರಾದ್ರೆ, ಇವತ್ತಿನ ಸಿ ಇವತ್ತಿನ ಬಿಜೆಪಿ ಆಳಿತಿರುವಂತ, ಹಿಂದೆ ಆಡಳಿತ ನಡೆಸಿದಂತ ಒಂದು ಪುರಸಭೆ ಇವತ್ತು ಕೆಟ್ಟ ಕಾರಣಗಳಿಗೋಸ್ಕರ, ಇವತ್ತು ಅಪ್ರಾಮಾಣಿಕತೆಗೋಸ್ಕರ ಇವತ್ತು ಸುದ್ದಿ ಆಗ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿ ಹೇಳಿದ್ರೆ, ಇವತ್ತು ನಲವತ್ತೆಂಟು ಕೋಟಿ ರೂಪಾಯಿಯ ಯು ಜಿ ಡಿ ಯೋಜನೆ ಜನರ ಹಣ, ಜನರ ತೆರಿಗೆ ಹಣವನ್ನ ನುಂಗಿ ನೀರು ಕುಡ್ದಿದೆ. ಇವತ್ತು ಬೆಳಗ್ಗೆ ಒಬ್ರು ನಾವು ಧರಣಿ ಕೂತ್ಕೊಂಡಾಗ ನಮ್ಮ ಮಿತ್ರೊಬ್ರು ಹೇಳ್ತಾ ಇದ್ರು, ಈ ಯು ಯು ಜಿ ಡಿ ಯೋಜನೆ ಅನ್ನುವಂಥದ್ದು ಬಿಜೆಪಿ ಆಡಳಿತದಲ್ಲಿ ಒಂದು ಕರೆಯುವ ಎಮ್ಮೆ ತರ ಆಗಿದೆ ಅಂತೇಳಿ ಹೇಳುವಂಥದ್ದು. ಅಂದ್ರೆ ಎಷ್ಟು ಕರೆದ್ರೂ ಕೂಡ ಹಾಲು ಬರ್ತಾ ಇರ್ತದೆ, ಅಲ್ಲಿವರೆಗೆ ಯು ಜಿ ಡಿ ಯೋಜನೆಯನ್ನು ಮುಗಿಸೋದಿಲ್ಲ. ಅದರಲ್ಲಿ ಎಲ್ಲರ ಪಾತ್ರಗಳು ಕೂಡ ಇದೆ, ಅಧಿಕಾರಿಗಳಿದ್ದಾರೆ, ಕೌನ್ಸಿಲರ್ ಇದ್ದಾರೆ, ಬಿಜೆಪಿಯ ಮುಖಂಡರಿದ್ದಾರೆ, ಎಲ್ಲರಿಗೂ ಕೂಡ ಕರೆಯುವ ಎಮ್ಮೆಯಂತಾಗಿ ಇವತ್ತು ಯು ಜಿ ಡಿ ಇರೋದ್ರಿಂದ ಇವತ್ತು ಅದನ್ನ ಪೂರ್ಣಗೊಳಿಸ್ತಾ ಇಲ್ಲ ಅನ್ನುವಂತ ಒಂದು ಆರೋಪವನ್ನು ಇವತ್ತು ಜನರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಯು ಜಿ ಡಿ ಯೋಜನೆ ಅನ್ನುವಂಥದ್ದು ಇನ್ನೊಂದು ವರಾಯಿ ಯೋಜನೆಯಾಗಿ ಇವತ್ತು ಅದು ಕನ್ವರ್ಟ್ ಆಗಿದೆ ಅನ್ನುವಂಥದ್ದು ನಾವು ನೋಡ್ಬೇಕಾಗಿದೆ. ಕೆಲವು ಜನರು ಅನ್ಕೊಳ್ಬಹುದು, ಈ ಸಿ ಪಿ ಎಂ ಬೇರೆ ಕೆಲಸ ಇಲ್ಲ, ಬೆಳಗ್ಗೆಯಿಂದ ಬಂದು ಕೂತ್ಕೊಳ್ತಾರೆ, ಏನೇನೋ ಮಾತಾಡ್ತಾರೆ, ಇವರಿಗೇನು ಪುರಸಭೆ ಕೆಲಸ ಆದ್ರೇನು ಆದಿದ್ರೇನು ಅಂತೇಳಿ ಕೆಲವು ಮಾತಾಡ್ಕೊಳ್ಬಹುದು. ಬಹುತೇಕರು ಮಾತಾಡ್ಕೊಳ್ಳೋದಿಲ್ಲ, ಕೆಲವು ಮಾತಾಡ್ಕೊಳ್ಬಹುದು. ಆದ್ರೆ ನಾವು ಅವ್ರಿಗೆಲ್ಲರಿಗೂ ಕೂಡ ಹೇಳಲಿಕ್ಕೆ ಬಯಸೋದು ಏನಂತೇಳಿ ಹೇಳಿದ್ರೆ, ನಲವತ್ತೆಂಟು ಕೋಟಿ ರೂಪಾಯಿ ಅಂತೇಳಿ ಹೇಳುವಂತದ್ದು ಬಿಜೆಪಿಯ ಪಕ್ಷದ ನಿಧಿ ಅಲ್ಲ, ಅದು ಇಡೀ ಪುರಸಭೆ ಜನರ ಟ್ಯಾಕ್ಸಿನ ಹಣ. ಆ ಹಣವನ್ನ ಇವತ್ತು ಇವರು ನುಂಗಿ ನೀರು ಕುಡಿತಾ ಇದ್ದಾರೆ ಅಂತ ಒಂದು ಸಿಟ್ಟು ನಮ್ ಜನರಿಗೆ, ಪುರಸಭೆ ವ್ಯಾಪ್ತಿಯ ಜನರಿಗೆ ಬರ್ದೇ ಇದ್ರೆ ನಾವು ಇದ್ದು ಕೂಡ ಪ್ರಯೋಜನ ಇಲ್ಲ. ಹಾಗಾಗಿ ಇವತ್ತು ಸಿಪಿಎಂ ಪಕ್ಷಕ್ಕೆ ಇವತ್ತು ಒಂದು ಏನು ಆ ಒಂದು ಅರ್ಹತೆ ಇದೆ, ಪ್ರಾಮಾಣಿಕತೆ ಇದೆ. ಜನರ ಹಣವನ್ನ ಉಳಿಸ್ಬೇಕು, ಜನರ ಹಣವನ್ನ ಈ ರೀತಿ ದುರುಪಯೋಗ ಆಗ್ಬಾರ್ದು ಅನ್ನುವಂತ ಏಕೈಕ ಕಾರಣಕ್ಕಾಗಿ ಸಿಪಿಐಎಂ ಪಕ್ಷ ಇವತ್ತು ಜನರ ಪರವಾಗಿ ಇವತ್ತು ರಾಜಕಾರಣವನ್ನ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಅವ್ರು ಗಮನಿಸಬೇಕಾಗತ್ತೆ ಬಂಧುಗಳೇ. ಈ ಸಂದರ್ಭದಲ್ಲಿ ಪ್ರಚಾರಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇರುವಾಗ ನಮ್ಮ ವಾರ್ಡಿನ ಜನರೆಲ್ಲ ಏನ್ ಮಾತಾಡ್ತಾ ಇದ್ರು ಅಂತ ಹೇಳಿ ಹೇಳಿದ್ರೆ, ನಾವು ದೊಡ್ಡ ಚುನಾವಣೆಗಳಲ್ಲಿ ಬಿಜೆಪಿಯೋ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ಆದ್ರೆ ಪುರಸಭೆ ಆಡಳಿತ ಮಾತ್ರ ಸಿಪಿಎಂ ಅವ್ರ ಕೈಯಲ್ಲಿರ್ಬೇಕು, ಜನರ ಹಣವನ್ನ ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ಜನರಿಗೆ ವಾಪಸ್ ಕೊಡೋದಿದ್ರೆ ಅದು ಸಿಪಿಎಂ ಪಕ್ಷ ಮಾತ್ರ, ಜನರ ಅಭಿವೃದ್ಧಿ ಮಾಡೋದಿದ್ರೆ ಅದು ಸಿಪಿಎಂ ಪಕ್ಷ ಮಾತ್ರ ಅಂತೇಳಿ ಹೇಳುವಂತ ಶ್ರೀಮಂತ ವರ್ಗ, ಮಧ್ಯಮ ವರ್ಗ ಕೂಡ ಆ ಸಂದರ್ಭದಲ್ಲಿ ಇತ್ತು, ಇವತ್ತಿಗೂ ಕೂಡ ಇದೆ ಅನ್ನುವಂಥದ್ದು ನಾವು ಗಮನಿಸಬೇಕು ಬಂಧುಗಳೇ. ಇದೊಂದು ಪಾಠ ಆಯ್ತು ನಮ್ಗೆ, ನಮ್ ಜನರಿಗೂ ಕೂಡ ಒಂದು ಕಲ್ತಿದ್ದಾರೆ. ಮುಂದೆ ಚುನಾವಣೆ ಬರುವಾಗ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದ್ದೇನಂತೇಳಿ ಹೇಳಿದ್ರೆ, ಪುರಸಭೆ ಆಡಳಿತವನ್ನು ನಡೆಸುವಂತ ಯೋಗ್ಯತೆ ಈ ಕಾಂಗ್ರೆಸ್ಸಿಗೂ ಇಲ್ಲ, ಬಿಜೆಪಿಗೂ ಇಲ್ಲ. ಅದೇನಾದ್ರೂ ಇದ್ರೆ ಅದು ಸಿಪಿಎಂ ಪಕ್ಷಕ್ಕೆ ಮಾತ್ರ ಅನ್ನುವಂಥದ್ದನ್ನ ನಾವಿವತ್ತು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕು. ಜನರಿಗೆ ಸಿಪಿಎಂ ಪಕ್ಷವೇ ಪರ್ಯಾಯ ಅನ್ನುವಂಥ ರೀತಿಯಲ್ಲಿ ನಾವಿವತ್ತು ಕೆಲಸವನ್ನ ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗಿ. ಜನರ ಪಕ್ಷವಾಗಿ ಸಿಪಿಎಂ ಇವತ್ತು ಜನರ ನಡುವೆ ಇವತ್ತು ಕೆಲಸ ಮಾಡ್ತದೆ.
ಸಿಪಿಎಂ ಆಳ್ತಾ ಇದ್ದಾಗ ಭ್ರಷ್ಟಾಚಾರ ಇರಲಿಲ್ಲ, ಸ್ವಜನ ಪಕ್ಷಪಾತ ಇರಲಿಲ್ಲ. ಎಲ್ಲರನ್ನು ಕೂಡ ಚುನಾವಣೆ ಸಂದರ್ಭದಲ್ಲಿ ನಾವು ಸಿಪಿಎಂ ಅಂತ ಹೋದ್ರು ಕೂಡ ಆ ನಂತರ ದಿನಗಳಲ್ಲಿ ಯಾರೇ ಪುರಸಭೆ ಒಳಗಡೆ ಬಂದ್ರು ಕೂಡ ಅವ್ರ ಆದರದಿಂದ ಮಾತನಾಡಿಸಿ ಅವರ ಸಮಸ್ಯೆಗಳನ್ನು ಕೇಳ್ಕೊಂಡು ಆ ಸಮಸ್ಯೆಗಳನ್ನು ಇತ್ಯರ್ಥಪಡಿಸುವಂತ ಶಕ್ತಿ ಅಂದಿನ ಸಿಪಿಎಂ ಪಕ್ಷದ ಇತ್ತು. ನಮ್ಮ ವಿ ನರಸಿಂಹಣ್ಣ, ಎಚ್ ನರಸಿಂಹ, ಮಹಾಬಲ ಒಡರಪಳ್ಳಿ ಅನ್ನುವಂತ ಒಬ್ಬ ಕಾರ್ಮಿಕರ ಆಗಿ ಕೆಲಸ ಮಾಡ್ತಾ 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 ಅಧಿಕಾರಿಗಳನ್ನು ಬಗ್ಗಿಸುವಂತ, ಸರ್ಕಾರವನ್ನು ಬಗ್ಗಿಸುವಂತ ಕೆಲಸವನ್ನು ಅವರು ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಊರಿನ ಜನರು ಮೂಗಿನ ಮೇಲೆ ಬೆರಳಿಟ್ಟು ನೋಡ್ತಾ ಇದ್ರು. ಕಾರ್ಮಿಕ ವರ್ಗ ಪಕ್ಷಕ್ಕೂ ಕೂಡ ಒಂದು ಪ್ರಾಮಾಣಿಕತೆಯಿಂದ ಜನರಿಗೆ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ತೋರಿಸಿಕೊಟ್ಟುವಂತಹ ಪಕ್ಷ ಸಿಪಿಎಂ ಪಕ್ಷ. ನಮ್ಮ ಪಕ್ಷದ ಹಿರಿಯ ಮುಖಂಡರು ಸಾಧಿಸಿ ತೋರಿಸಿದ್ದಾರೆ ಅನ್ನುವಂಥದ್ದು ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಇವತ್ತು ಈ ಮೂರ್ನಾಲ್ಕು ದಿನದಿಂದ ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತ ನಾವು ವಾರ್ಡ್ ವಾರ್ಡಿಗೆ ಹೋಗಿದ್ದೀವಿ. ವಾರ್ಡ್ ವಾರ್ಡಿಗೆ ಹೋಗಿ ಪ್ರಚಾರವನ್ನ ಮಾಡ್ತಾ ಇದ್ದೀವಿ. ಪ್ರಚಾರವನ್ನ ಮಾಡ್ತಾ ಇರುವಾಗ ತುಂಬಾ ಜನರು ಹೇಳ್ತಾ ಇದ್ರು, ನೀವು ಆಡಳಿತ ಮಾಡಿದ ರೀತಿಯಲ್ಲಿ ಇವತ್ತಿಲ್ಲ, ಪುರಸಭೆಯಲ್ಲಿ ನಮ್ಮನ್ನು ಮಾತಾಡ್ಸೋರಿಲ್ಲ, ನೀವು ಮತ್ತೆ ಆಡಳಿತಕ್ಕೆ ಬರ್ಬೇಕು, ನೀವು ಅಧಿಕಾರಕ್ಕೆ ಬರ್ಬೇಕು, ಜನರ ಕೆಲಸ ನೀವು ಮಾಡ್ತಾ ಮಾಡ್ತೀರಿ ಅಂತೇಳಿ ಹೇಳುವಂತ ಮಾತುಗಳನ್ನು ಇವತ್ತು ನಾವು ಕೇಳ್ಕೊಂಡು ಬಂದಿದ್ದೀವಿ. ಇದೇ ಪುರಸಭೆ ವ್ಯಾಪ್ತಿ ಒಳಗಡೆ ಇರುವಂತ ಒಂಬತ್ತನೇ ವಾರ್ಡು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಎರಡಿದೆ, ಒಂದು ಹುಂಚರ್ಬೆಟ್ಟು, ಇನ್ನೊಂದು ಶಾಂತಿನಿಕೇತನ ಅನ್ನುವಂಥ ವಾರ್ಡಲ್ಲಿ. ಆ ಶಾಂತಿನಿಕೇತನ ವಾರ್ಡಿನ ಪಕ್ಕದಲ್ಲಿ ಈ ಯು ಜಿ ಡಿ ಯೋಜನೆ ಅಭಿವೃದ್ಧಿ ಆಗದೆ ಇರೋದ್ರಿಂದ ದೊಡ್ಡ ದೊಡ್ಡ ಮಹಡಿಯ ನೀರುಗಳನ್ನ ಇವತ್ತು ತೋಡುಗಳಲ್ಲಿ ಬಿಡುವಂತ ಮಲಮೂತ್ರಗಳನ್ನು ತೋಡುಗಳಲ್ಲಿ ಬಿಡ್ತಾ ಇದ್ದಾರೆ. ಅಲ್ಲಿ ಬಿಜೆಪಿ ಕೌನ್ಸಿಲರ್ ಇದ್ದಾರೆ, ಹುಂಚರ್ಬೆಟ್ಟು ವಾರ್ಡಿನಲ್ಲಿ ಬಿಜೆಪಿ ಕೌನ್ಸಿಲ್ ಇದ್ದಾರೆ, ಆದ್ರೆ ಕಲ್ಲಗರ ವಾರ್ಡಲ್ಲಿ ಎಲ್ಲಿದ್ದಾರೆ ಬಿಜೆಪಿ ಕೌನ್ಸಿಲರ್ ಇದ್ದಾರೆ, ಆದ್ರೆ ಜನರ ಸಮಸ್ಯೆ ಬಗೆಹರಿಲಿಲ್ಲ. ನಿಮ್ಗೆಲ್ಲ ಗೊತ್ತಿರಬೇಕು, ಇವತ್ತು ಬೆಟ್ಟಗರದಂತ ಪ್ರದೇಶದಲ್ಲಿ ಶುದ್ಧೀಕರಣ ಘಟಕವನ್ನ ಮಾಡ್ತಾ ಇದ್ದಾರೆ, ಜನನಿಬಿಡ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ. ಆ ಜನನಿಬಿಡ ಪ್ರದೇಶದಲ್ಲಿ ಮಾಡ್ತಾ ಇರುವಂತಹ ಆ ಶುದ್ಧೀಕರಣ ಘಟಕ ಮುಂದೆ ಅದು ಎಲ್ಲರಿಗೂ ಕೂಡ ರೋಗ ರುಜಿನಗಳನ್ನು ತರುವಂತ ಪರಿಸ್ಥಿತಿ ಇದೆ. ಅದಕ್ಕೆ ಸಿಪಿಎಂ ಪಕ್ಷ ಹೇಳ್ತದೆ ಅದು ಮಾಡಿ, ಆದ್ರೆ ಜನನಿಬಿಡ ಪ್ರದೇಶ ಸ್ವಲ್ಪ ಮುಂದಕ್ಕೆ ಹಾಕಿ, ಇನ್ನೂ ಕೂಡ ಮುಂದಕ್ಕೆ ಜಾಗ ಇದೆ, ಅಲ್ಲಿ ವಸತಿ ಪ್ರದೇಶಗಳಿಲ್ಲ, ಆ ಪ್ರದೇಶದಲ್ಲಿ ಮಾಡಿ ಅಂತೇಳಿ ಕೇಳ್ಕೊಂಡ್ರೆ ನಾವು ಹಿಂದೆ ಒಂದು ಇಲ್ಲೇ ಪ್ರತಿಭಟನೆ ಮಾಡಿದ್ರೆ ನಮ್ಮ ಹತ್ರ ಹಣ ಇಲ್ಲ ಅನ್ನುವಂತ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ನೋಡಿ, ಇವತ್ತು ಎಂ ಪಿಗಳು ಬಿಜೆಪಿ ಇದ್ದಾರೆ, ಎಂ ಎಲ್ ಎಗಳು ಬಿಜೆಪಿ ಇದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಬಿಜೆಪಿ ಇದ್ದಾರೆ, ಕೌನ್ಸಿಲರ್ ಬಿಜೆಪಿ ಇದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರು ಬಿಜೆಪಿ ಇದ್ದಾರೆ. ಒಂದು ಸಣ್ಣ ಕೆಲಸವನ್ನು ಒಂದು ಐದು ಕೋಟಿ ರೂಪಾಯಿ ಹೆಚ್ಚುವರಿಯನ್ನು ತರಿಸಿಕೊಳ್ಳುಕ್ಕೆ ಸಾಧ್ಯತೆ ಇರುವಂತ ನಾಲಾಯಕ ಎಂಪಿಗಳು, ಎಂ ಎಲ್ ಎಗಳು ಇವತ್ತು ಕೌನ್ಸಿಲರ್ಗಳು ಇದ್ದಾರೆ ಅಂತ ನಾವು ನೇರವಾಗಿ ಆರೋಪ ಮಾಡ್ತೀವಿ.
ಇಲ್ಲ ಅಲ್ಲೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಹೋರಾಟ ಮಾಡ್ತಾ ಇದ್ದೀವಿ. ಎಷ್ಟೋ ವಾರ್ಡ್ಗಳಲ್ಲಿ ಇವತ್ತು ಚರಂಡಿಗಳು ತುಂಬಿ ದುರ್ವಾಸನೆಯನ್ನು ಹಾಕ್ತಾ ಇದೆ. ನಿನ್ನ ನಾವು ನಾವು ಅಲ್ಲಿ ರಾಯಪ್ಪ ಮಠದಿಂದ ಈಚೆ ಬರುವಾಗ ಚರಂಡಿ ಒಳಗಡೆ ಸಿಕ್ಕಾಪಟ್ಟೆ ನೀರು ನಿಂತು ಗಬ್ಬು ನಾರ್ತಾ ಇದೆ. ಪುರಸಭೆಗೆ ಇವತ್ತು ಗೊತ್ತಿಲ್ವಾ? ಗೊತ್ತಿದೆ. ಯಾವುದೇ ಒಳ್ಳೆ ಕೆಲಸನ ಮಾಡುವಂತ ಸಾಮರ್ಥ್ಯ ಇವತ್ತು ಬಿಜೆಪಿ ಆಡಳಿತಕ್ಕೆ ಇಲ್ಲ ಅನ್ನುವಂಥದ್ದನ್ನು ಜಗ ಜಾಹೀರ್ಗೊಳಿಸಿದೆ ಅನ್ನುವಂಥದ್ದನ್ನು ನಾವು ಇವತ್ತು ನೋಡ್ಬೇಕಾಗಿದೆ ಬಂಧುಗಳೇ. ಇವತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ ಅನ್ನುವಂಥ ಎರಡೂ ಪಕ್ಷಗಳು ಇವತ್ತು ಅವರು ಜನರಿಗಾಗಿ ಅಧಿಕಾರ ಮಾಡ್ತಾ ಇಲ್ಲ, ಅವರು ಹಣಕ್ಕಾಗಿ ಮಾಡ್ತಾ ಇದ್ದಾರೆ, ಅವರು ಕಾಂಟ್ರಾಕ್ಟ್ಗಾಗಿ ಮಾಡ್ತಾ ಇದ್ದಾರೆ, ಅವರು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಇವತ್ತು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಇವತ್ತು ನೇರ ಆರೋಪವನ್ನ ಮಾಡ್ತಾ ಇದ್ದೀವಿ. ಯಾಕೆ ಈ ಆರೋಪವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಗೆಲ್ರಿಗೂ ಕೂಡ ಗೊತ್ತಿದೆ, ನಾವು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀವಿ, ಯಾವುದೇ ಒಳ್ಳೆ ಕೆಲಸಗಳು ಇವತ್ತು ಪುರಸಭೆಯಿಂದ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಆರೋಪವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಾವು ಸಾರ್ವಜನಿಕ ಬಂಧುಗಳಲ್ಲಿ, ಎಲ್ಲ ವಾರ್ಡ್ ನಾಗರಿಕರಲ್ಲಿ ವಿನಂತಿಯನ್ನು ಮಾಡುವುದೇನಂತ ಹೇಳಿದ್ರೆ, ಸಿಪಿಐಎಂ ಪಕ್ಷ ಅಧಿಕಾರದಲ್ಲಿದ್ರೆ ಭ್ರಷ್ಟಾಚಾರವನ್ನ ಕೊನೆಗಳಿಸಲಿಕ್ಕೆ ಸಾಧ್ಯ ಇದೆ, ಜನರ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಮುಂದೊಂದು ದಿವಸ ಎಲ್ಲ ಜನರು ಸೇರಿ ಸಿಪಿಎಂ ಪಕ್ಷವನ್ನ ಅಧಿಕಾರಕ್ಕೆ ತರುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ಬೇಕು ಅಂತೇಳಿ ಹೇಳ್ತಾ.
ಜನರಿಗಾಗಿ ನಡೆಸುತ್ತಿರುವ ಸಿಪಿಎಂ ಪಕ್ಷದ ಹೋರಾಟಕ್ಕೆ ಜಯವಾಗಲಿ, ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಇನ್ಕಿಲಾಬ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಕೋಟಿ ಕೋಟಿ ಹಣ ಖರ್ಚು ಮಾಡಿ ಒಳಚರಂಡಿ ಯೋಜನೆ ಹಳ್ಳ ಹಿಡಿಸಿದವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೋಟಿ ಕೋಟಿ ಹಣ ಖರ್ಚು ಮಾಡಿ ಒಳಚರಂಡಿ ಯೋಜನೆ ಹಳ್ಳ ಹಿಡಿಸಿ ಒಳಚರಂಡಿ ಯೋಜನೆ ಕೂಡಲೇ ಸಮರ್ಪಕ ಜಾರಿ ಮಾಡಿರಿ.
ತನಿಖೆ ಆಗಲಿ, ತನಿಖೆ ಆಗಲಿ. ಜಾರಿ ಮಾಡಿರಿ, ಜಾರಿ ಮಾಡಿರಿ,
ಒಳಚರಂಡಿ ಯೋಜನೆ ಕೂಡಲೇ ಸಮರ್ಪಕವಾಗಿ ಜಾರಿ ಮಾಡಿರಿ.
ಜಾರಿ ಮಾಡಿರಿ, ಜಾರಿ ಮಾಡಿರಿ.
ಪುರಸಭೆ ಮಾಡಲುದ್ದೇಶಿಸಿರುವ ಶುದ್ಧೀಕರಣ ಘಟಕ ಸ್ಥಳಾಂತರ ಮಾಡಿರಿ. ಗಳು ದುರಸ್ತಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು,
ಪುರಸಭೆಯ ಎಲ್ಲಾ ಚರಂಡಿಯನ್ನು ದುರಸ್ತಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಜನರ ಕುಡಿಯುವ ನೀರಿನ ನಿವಾರಣೆ ಖಾಸಗಿಯವರಿಗೆ ಕೊಡುವುದನ್ನು ನಿಲ್ಲಿಸಿರಿ.
ನಿಲ್ಲಿಸಿರಿ, ನಿಲ್ಲಿಸಿರಿ,
ಜನರ ಕುಡಿಯುವ ನೀರಿನ ನಿರ್ವಹಣೆ ಖಾಸಗಿಯವರು ಕೊಡುವುದನ್ನು ನಿಲ್ಲಿಸಿರಿ.
ನಿಲ್ಲಿಸಿರಿ, ನಿಲ್ಲಿಸಿರಿ.
ಜನರಿಗಾಗಿ ನಡೆಸಿರುವ ಸಿಪಿಎಂ ಪಕ್ಷದ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಜನರಿಗಾಗಿ ನಡೆಸಿರುವ ಸಿಪಿಎಂ ಸಿಪಿಐಎಂ ಜಿಂದಾಬಾದ್,
ಇಂಕಿಲಾಬ್ ಜಿಂದಾಬಾದ್,
ಸಿಪಿಐಎಂ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಕುಡಿಯುವ ನೀರು ನಿವಾರಣೆ ಪುರಸಭೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು,
ಕುಡಿಯುವ ನೀರು ನಿವಾರಣೆ ಪುರಸಭೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಜನರಿಗೆ ಕಡಿಮೆ ದರದಲ್ಲಿ ಕುಡಿಯುವ ನೀರು ಕೊಡಲೇಬೇಕು. ಕುಡಿಯುವ ನೀರು ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಪುರಸಭೆ ಪೇಟೆಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸರಿಪಡಿಸಿರಿ.
ಸರಿಪಡಿಸಿರಿ, ಸರಿಪಡಿಸಿರಿ,
ಪುರಸಭೆ ಪೇಟೆಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸರಿಪಡಿಸಿರಿ.
ಸರಿಪಡಿಸಿರಿ, ಸರಿಪಡಿಸಿರಿ.
ಬಹುಮಹಡಿ ಕಟ್ಟಡದಿಂದ ಬರುವ ತ್ಯಾಜ್ಯ ವಿಲೇವಾರಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಆಸ್ತಿ ತೆರಿಗೆ ಕಡಿಮೆ ಮಾಡಿರಿ.
ಕಡಿಮೆ ಮಾಡಿರಿ, ಕಡಿಮೆ ಮಾಡಿರಿ.
ಆಸ್ತಿ ತೆರಿಗೆಯನ್ನು ಕಡಿಮೆ ಮಾಡಿರಿ.
ಕಡಿಮೆ ಮಾಡಿರಿ, ಕಡಿಮೆ ಮಾಡಿರಿ.
ಕುಂದಾಪುರ ಎಲ್ಲ ಆಟೋ ಟ್ಯಾಕ್ಸಿ ನಿಲ್ದಾಣ ಪುರಸಭೆ ಕಚೇರಿಯಲ್ಲಿ ಜನರ ಕೆಲಸ ವಿಳಂಬವಿಲ್ಲದೆ ತಗಲುವ ಹಣವನ್ನು ಸರ್ಕಾರ ಕೊಡಲೇಬೇಕು.
ಗೊಳಿಸಿರಿ, ಅಧಿಕೃತಗೊಳಿಸಿರಿ. ಕೊಡಲೇಬೇಕು, ಕೊಡಲೇಬೇಕು.
ಶುದ್ಧೀಕರಣ ಘಟಕಕ್ಕೆ ಹೆಚ್ಚುವರಿ ತಗಲುವ ಹಣವನ್ನು ಸರ್ಕಾರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಶಾಸಕರು ಈ ಬಗ್ಗೆ ಪ್ರಯತ್ನ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಶಾಸಕರು ಈ ಬಗ್ಗೆ ಪ್ರಯತ್ನ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಪುರಸಭೆ ಎಲ್ಲ ರಿಂಗ್ ರಸ್ತೆ ನಿರ್ಮಿಸಲು ಯೋಜನೆ ರೂಪಿಸಬೇಕು.
ರೂಪಿಸಬೇಕು, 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 ರೂಪಿಸಬೇಕು.
ಪುರಸಭೆ ಎಲ್ಲ ವಾರ್ಡ್ ರಸ್ತೆ.
ನಡೆಸ್ತಿದ್ದೇವೆ. ಬಹುಮುಖ್ಯವಾಗಿ ಕುಂದಾಪುರದ ಸರ್ವತೋಮುಖ ಅಭಿವೃದ್ಧಿಯನ್ನ ದೃಷ್ಟಿಯಲ್ಲಿಟ್ಕೊಂಡು ಈ ಧರಣಿ ಸತ್ಯಾಗ್ರಹ. ನಾವು ಈ ಮೂಲಕ ಮಾನ್ಯ ಆಡಳಿತಾಧಿಕಾರಿಗಳವರೆಗೆ ಕುಂದಾಪುರದ ಮುಖ್ಯಾಧಿಕಾರಿಗಳ ಮುಖಾಂತರ, ಪುರಸಭಾ ಮುಖ್ಯಾಧಿಕಾರಿಗಳ ಮುಖಾಂತರ ಮನವಿಯನ್ನ ಸಲ್ಲಿಸ್ತಿದ್ದೇವೆ. ಅದರಲ್ಲಿ ಮುಖ್ಯ ವಿಷಯ ಕುಂದಾಪುರ ಪುರಸಭೆಯ ಇಂದಿನ ಅಗತ್ಯವಾದ ಒಳಚರಂಡಿ ಯೋಜನೆ ಪೂರ್ಣಗೊಳಿಸುವ ಕುರಿತು ಹಾಗೂ ಇತರ ಬೇಡಿಕೆಗಳನ್ನು ಒತ್ತಾಯಿಸಿ ಹನ್ನೊಂದು ಹನ್ನೊಂದು ಇಪ್ಪತ್ತೈದರಂದು ಪುರಸಭಾ ವ್ಯಾಪ್ತಿಯ ಎಲ್ಲ ವಾರ್ಡಿನ ನಾಗರಿಕರು ಸಿಪಿಎಂ ಪಕ್ಷ ನೇತೃತ್ವದ ಧರಣಿ ನಡೆಸಿ ನೀಡುತ್ತಿರುವ ಮನವಿ. ಕುಂದಾಪುರ ಪುರಸಭಾ ವ್ಯಾಪ್ತಿಯ ಕೊಳಚೆ ನೀರು ಹಾಗೂ ತ್ಯಾಜ್ಯ ನಿರ್ವಹಣೆಗಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಾರಂಭಗೊಂಡ ಒಳಚರಂಡಿ ಯೋಜನೆ ಇನ್ನೂ ಕೂಡ ಪೂರ್ಣಗೊಳ್ಳದೆ ಪುರಸಭೆಯ ಅಭಿವೃದ್ಧಿಗೆ ಮಾರಕವಾಗಿದೆ. ಬೆಳೆಯುತ್ತಿರುವ ನಗರಕ್ಕೆ ಒಳಚರಂಡಿ ಯೋಜನೆ ಅಗತ್ಯವಾಗಿದೆ. ಕೂಡಲೇ ಯೋಜನೆಯನ್ನು ಪೂರ್ಣಗೊಳಿಸಲು ಒತ್ತಾಯಿಸಿ ಹಾಗೂ ಕುಡಿಯುವ ನೀರಿನ ನಿರ್ವಹಣೆಯನ್ನು ಖಾಸಗಿ ಸಂಸ್ಥೆಗೆ ನೀಡದೆ ಪುರಸಭೆ ನಿರ್ವಹಿಸುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಭಾರತ ಕಮ್ಯೂನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಕುಂದಾಪುರ ತಾಲೂಕು ಸಮಿತಿ ನೇತೃತ್ವದಲ್ಲಿ ಪುರಸಭೆ ಎದುರು ದಿನಾಂಕ ಹನ್ನೊಂದು ಹನ್ನೊಂದು ಇಪ್ಪತ್ತೈದರಂದು ಧರಣಿ ನಡೆಸಿ ಮನವಿ ನೀಡುತ್ತಿದ್ದೇವೆ. ಬೇಡಿಕೆಗಳು: ನೆನೆಗುದಿಗೆ ಬಿದ್ದ ಒಳಚರಂಡಿ ಯೋಜನೆ ಆದ್ಯತೆ ನೆಲೆಯಲ್ಲಿ ಪೂರ್ಣಗೊಳಿಸಿರಿ. ಬಹುಮಹಡಿ ಕಟ್ಟಡಗಳ ಫ್ಲಾಟ್ಗಳ ತ್ಯಾಜ್ಯ ನಿರ್ವಹಣೆಗೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಹಿಡಿಯಿರಿ. ಶುದ್ಧೀಕರಣ ಘಟಕವನ್ನು ಜನವಸತಿ ಪ್ರದೇಶದಿಂದ ಮುಂದಕ್ಕೆ ಹಾಕಬೇಕು. ಇದಕ್ಕೆ ತಗಲುವ ಹೆಚ್ಚುವರಿ ಹಣವನ್ನು ರಾಜ್ಯ ಸರ್ಕಾರದಿಂದ ಪಡೆಯಲು ಪುರಸಭೆ ಆಡಳಿತ ಆಡಳಿತಾಧಿಕಾರಿಯವರು ಪತ್ರ ಬರೆಯಬೇಕು. ಕುಡಿಯುವ ನೀರಿನ ನಿರ್ವಹಣೆ ಖಾಸಗಿ ಸಂಸ್ಥೆಯ ಬದಲು ಪುರಸಭೆಯೇ ನಿರ್ವಹಿಸಬೇಕು. ಪುರಸಭೆ ಎಲ್ಲಾ ರಸ್ತೆಗಳನ್ನು ದುರಸ್ತಿ ದುರಸ್ತಿಗೊಳಿಸಿ. ರಿಂಗ್ ರಸ್ತೆ ಕೂಡಲೇ ಪೂರ್ಣಗೊಳಿಸಿ. ಚರ್ಚ್ ರಸ್ತೆ ಅಂತ್ಯದಿಂದ ಕೋಡಿ ರಸ್ತೆಯವರೆಗೆ, ಸಂಗಮ್ನಿಂದ ಬಿಸಿ ರಸ್ತೆಯವರೆಗೆ ರಿಂಗ್ ರಸ್ತೆ ಯೋಜನೆಗೆ ನಿರ್ಮಾಣಕ್ಕೆ ಯೋಜನೆ ರೂಪಿಸಿರಿ. ಆಸ್ತಿ ತೆರಿಗೆಯನ್ನು ಗಣನೀಯವಾಗಿ ಕಡಿಮೆ ಮಾಡಿ. ಕುಂದಾಪುರದ ಎಲ್ಲ ಆಟೋ ಟ್ಯಾಕ್ಸಿ ನಿಲ್ದಾಣಗಳನ್ನು ಅಧಿಕೃತಗೊಳಿಸಿ. ವಲಸೆ ಕಾರ್ಮಿಕರಿಗೆ ತಂಗುವ ವ್ಯವಸ್ಥೆ ಏರ್ಪಾಟು ಮಾಡಿರಿ. ನಗರದ ಮಳೆ ನೀರು ಹರಿಯುವ ಎಲ್ಲಾ ತೋಡುಗಳನ್ನು ಶಾಶ್ವತವಾಗಿ ಅಭಿವೃದ್ಧಿಪಡಿಸಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ವೈಜ್ಞಾನಿಕವಾಗಿ ನಿರ್ವಹಿಸಿ. ದಾರಿದೀಪ ನಿರ್ವಹಣೆ ಉತ್ತಮಪಡಿಸಿ. ಆಡಳಿತಾತ್ಮಕ ದೌರ್ಬಲ್ಯಗಳನ್ನು ಸರಿಪಡಿಸಿ. ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಬೀದಿ ಬದಿ ವ್ಯಾಪಾರಿಗಳಿಗೆ ಅವಕಾಶ ನೀಡಿ. ಈ ಮೇಲಿನ ಬೇಡಿಕೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಶೀಘ್ರ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿಸುತ್ತಿದ್ದೇವೆ.
ಇದರ ಗೌರವ ಪ್ರತಿಯನ್ನು ನಾವು ಮಾನ್ಯ ಪೌರಾಡಳಿತ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಯವರಿಗೆ ಇದರ ಗೌರವ ಪ್ರತಿಯನ್ನು ನಾವು ರವಾನೆ ಮಾಡಲಿಕ್ಕಿದ್ದೇವೆ.
ತಾವೆಲ್ಲ ಹಲವಾರು ಅಹವಾಲುಗಳನ್ನ ಬಗ್ಗೆ ಚರ್ಚೆ ಮಾಡಿ ಮಾತಾಡಿದ್ದೀರಿ. ಇದು ಕೆಲವೊಂದು ಕೆಲವೊಂದು ಸೂಕ್ಷ್ಮ ವಿಚಾರಗಳು ಮತ್ತೆ ಒಂದು ದೊಡ್ಡ ಸರ್ಕಾರ ಮಟ್ಟದಲ್ಲಿ ಇದು ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಪ್ರಸ್ತಾವನೆ ಸರ್ಕಾರ ಮಟ್ಟದಲ್ಲಿ ಕಳಿಸ್ತೇವೆ. ಅದಕ್ಕೆ ತಾವು ಏನು ನಮಗೆ ಲಿಖಿತವಾಗಿ ಕೊಟ್ಟಿದ್ದೀರಿ, ಇದು ಪ್ರಸ್ತಾವನೆಯನ್ನ ಮೇಲಧಿಕಾರಿಗಳಿಗೆ ತಲುಪಿಸುವಂಥ ವ್ಯವಸ್ಥೆನ ನಾವು ಮಾಡ್ತೇವೆ, ಖಂಡಿತ ಮಾಡ್ತೇವೆ.